ಏನಿಲ್ಲ, ಇವಾಗ ಬಂದಿರೋ ಮೊದಲೇ ವಿಷಯ, ಬಾಸ್ ಬಗ್ಗೆ ಕೆಟ್ಟದಾಗಿ ಪ್ರಚಾರ ಮಾಡ್ತಿದ್ದೀರಾ, ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದೀರಾ, ದುರ್ಗದಲ್ಲಾಗಲಿ ಮತ್ತು ಇಲ್ಲಿ ಮಂಡ್ಯದಲ್ಲಾಗಲಿ ಇವತ್ತು ಮಾಡ್ತಿದ್ದೀರಾ, ಇಷ್ಟು ದಿನ ಹೋರಾಟ ಮಾಡ್ತಿದ್ದೀರಾ, ಅದೆಲ್ಲ ಓಕೆ. ಬಾಸು ಏನೋ ತಪ್ಪು ಮಾಡಿಬಿಟ್ಟಿದ್ದಾರೆ, ನಿಮಗೆ ಗೊತ್ತಿರೋ ನ್ಯೂಸಲ್ಲಿ ನೋಡ್ತಿರೋದು ಹೋರಾಟ ಮಾಡ್ತಿದ್ದೀರಾ ಅವ್ರು ಅದು ನೋಡ್ಬಿಟ್ಟು. ಆದರೆ ಅದೇ ಪ್ರಜ್ವಲ್ ರೇವಣ್ಣಂದಾಗಲಿ ಮತ್ತು ಇನ್ನೊಂದು ಮತ್ತೊಂದಾಗಲಿ ವೀಡಿಯೋಸ್ಗಳು ಬಂದವೆ, ಪಬ್ಲಿಕಲ್ಲಿ ವೀಡಿಯೋ ಬಂತು, ನ್ಯೂಸ್ ಚಾನಲ್ಲು ವೀಡಿಯೋಗಳು, ಅವಾಗ ಯಾಕೆ ಹೋರಾಟ ಮಾಡಲಿಲ್ಲ ನೀವು? ಅದೇ ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಜನನ ಕರ್ಸ್ಬಿಟ್ಟು ಹೋರಾಟ ಮಾಡಬೇಕಾಯ್ತು, ಅವಾಗ ಮಾಡಲಿಲ್ಲ. ಇವಾಗ ದರ್ಶನ್ ಅಂತ ಒಂದು ಹೆಸರು ಸೆಲೆಬ್ರಿಟಿ ಬಂದ್ಬಿಡೈತೆ ಅಂದ್ಬಿಟ್ಟು ಅವ್ರನ್ನ ಹಿಡ್ಕೊಂಡು ಹೋರಾಟ ಮಾಡಿಸ್ತಿದ್ದೀರಾ. ಅದೇ ನೂರೈವತ್ತು ರೂಪಾಯಿ ನಾವೇ ಕೇಳಿದ್ರು ನಾವು ಕೊಟ್ಬಿಟ್ಟು ಹೋರಾಟ ನಾವೇ ಕೊಡ್ತಿದ್ವಿ ಹೋರಾಟ ಮಾಡಿಸ್ರಿ ಅಂತ, ಅವಾಗ ಯಾಕೆ ಮಾಡಲಿಲ್ಲ? ಅದೇ ಮಂಡ್ಯ ಜನ ಪ್ರೀತಿಯಿಂದ ಓಟ್ ಹಾಕಿದ್ರಿ, ಹಾಸನದವ್ರು ಓಟ್ ಹಾಕಿದ್ರಿ, ಚಿತ್ರದುರ್ಗದವರು ಸಪೋರ್ಟ್ ಮಾಡಿದ್ರಿ, ಅವಾಗ ಯಾಕೆ ಹೋರಾಟ ಮಾಡಲಿಲ್ಲ ನೀವು? ಇವಾಗ ಮಾತ್ರ ದರ್ಶನ್ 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 ಅಂತ ಹೋರಾಟ ಮಾಡಿಸ್ತಿದ್ದೀರಾ. ಅದು ಅಜ್ಜಿಗಳು ತಾತಗಳು ಅವ್ರ ವಿಷಯನೇ ಗೊತ್ತಿಲ್ಲ, ಅಂಥವ್ರನ್ನ ಕರ್ಕೊಂಬಂದು ಹೋರಾಟ ಮಾಡಿಸ್ತಿದ್ದೀರಾ. ಇನ್ನೂ ತಪ್ಪು ಮಾಡಿದಾರಂತ ಇನ್ನೂ ಸಾಬೀತಾಗಿಲ್ಲ, ಎಂಕ್ವೈರಿ ನಡೀತಾ ಇದೆ. ಏನೋ ನೀವೇ ಆ ಸ್ಪಾಟಲ್ಲಿ ನಿಂತ್ಕೊಂಡು ನೀವೇ ಕೊಲೆ ಮಾಡಿರೋದು ನೀವೇ ನೋಡ್ಬಿಟ್ಟಿದ್ದೀರಾ ಕಣ್ಣಾರೆ ಅನ್ನೋ ಥರ ಮಾತಾಡ್ತಿದ್ದೀರಾ. ಈ ಸೋಷಿಯಲ್ ಮೀಡಿಯಾಗಳು ಕಮೆಂಟ್ ಹಾಕೋರ್ಗೆ ಹೇಳ್ತಿರೋದು, ನೋಡಿಕೊಂಡು ಹುಷಾರಾಗಿ ಕಮೆಂಟ್ ಹಾಕಿ. ಎಲ್ಲರ ಮಖಗಳು ಎಲ್ಲರದು ನೆನಪಿದೆ. ಇನ್ನೊಂದು ಅಜಿತ್ ಅವ್ರಿಗೆ ಸುವರ್ಣ ನ್ಯೂಸು, ನೀವು ದಯವಿಟ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ಯಾರ್ಯಾರಿಗೋ ಕಂಪೇರ್ ಮಾಡಬೇಡಿ ನಮ್ಮ ಬಾಸ್ನ. ನಮ್ಮ ಬಾಸ್ ಲೆವೆಲೇ ಬೇರೆ, ಅವ್ರ ಲೆವೆಲೇ ಬೇರೆ. ಅವ್ರಿಗಿರೋ ಲೆವೆಲ್ ಅವ್ರಿಗೆ ಐತೆ, ನಮ್ಮ ಬಾಸ್ಗಿರೋ ಲೆವೆಲ್ ಲೆವೆಲ್ ಐತೆ. ಈಗ ಅಜಿತ್ ಅವರೇ ಮರ್ಯಾದೆ ಕೊಟ್ಟೆ ಇವಾಗಲೂ ಮಾತಾಡಿಸ್ತಿರೋದು ನಿಮಗೆ, ಯಾಕಂದರೆ ನಮ್ಗೆ ನಿಮ್ಮಂಥ ಕಚಡ ಬುದ್ಧಿ ನಮಗಿಲ್ಲ, ಮರ್ಯಾದೆ ಕೊಡಬಾರ್ದು. ಅಜಿತ್ ಅವರು ಅಜಿತ್ ಬ್ರದರ್ ಅಂತಲೇ ಮಾತಾಡಿಸ್ತೀವಿ, ಎಲ್ಲೇವರೆಗೂ ಮಾತಾಡಿಸ್ತೀವಿ ಅಂದರೆ ಅದೊಂದು ತಾಳ್ಮೆವರೆಗೂ ಪ್ರಶ್ನೆ ಪ್ರಶ್ನೆ ಮಾ ಇದು ಮಾ ತಾಳ್ಮೆ ಕಳ್ಕೊಳೋರು ಇಲ್ಲದೇವರೆಗೂ ಮಾತಾಡ್ತೀವಿ ಅಷ್ಟೇ. ಇಷ್ಟು ದಿನ ಇರಲಿದ್ದು ಅವ್ರ ಮನೆಗೆ ಹೋಗಿ ಇವತ್ತು ಇಂಟರ್ವ್ಯೂ ಮಾಡ್ತಿದ್ದೀರಾ, ಯಾಕೆ ಪ್ರಜ್ವಲ್ ರೇವಣ್ಣ ಅವ್ರ ಮನೆಗೆ ಹೋಗಿ ಇಂಟರ್ವ್ಯೂ ಮಾಡಲಿಲ್ಲ? ಅದು ಇನ್ನೊಂದು ಯಾವುದೋ ಆಗಿದೆ, ಅಲ್ಲಿ ಹೋಗಿ ಯಾಕೆ ಇಂಟರ್ವ್ಯೂ ಮಾಡಲಿಲ್ಲ ಅವ್ರ ಮನೆಗೆ ಹೋಗಿ? ಇವತ್ತು ಯಾಕೆ ಓಡೋಗಿ ಮೈಕ್ ಇಟ್ಕೊಂಡಿದ್ದೀರಾ ಅವ್ರ ಮನೇಲಿ ಏನಾಗಿದೆ ಏನಿಲ್ಲ ಅಂತ ಕೇಳ್ತಿದ್ದೀರಾ? ಯಾಕೆ ಇಷ್ಟು ದಿನ ಬೇರೆಯವ್ರ ಕಷ್ಟ ಸುಖಕ್ಕೆಲ್ಲ ಯಾಕೆ ಮನೆಗೆ ಹೋಗಿ ನೀನು ಡೈರೆಕ್ಟಾಗಿ ಹೋಗಿ ವೀಡಿಯೋ ಮೈಕ್ ಹಿಡ್ದಿಲ್ಲ? ಇವತ್ತು ದೊಡ್ಡ ಬಾಸ್ ಹೆಸರು ಬಂದ್ಬಿಡೈತೆ, ಸೆಲೆಬ್ರಿಟಿ ದರ್ಶನ್ನು, ದರ್ಶನ್ ಒಂದು ಒಂದು ಹೆಸರಿರೋ ಕಾರಣಕ್ಕೆ ನೀವು ಹೋಗಿ ಅಲ್ಲಿ ಮನೆಗೆ ಹೋಗಿ ಇಂಟರ್ವ್ಯೂ ಮಾಡ್ತಿದ್ದೀರಾ. ಡೈರೆಕ್ಟು ಹೇಳ್ತಿದ್ದೀವಿ, ಹುಷಾರಾಗಿ ಮಾತಾಡಿ, ಬಾಸ್ ಬಗ್ಗೆ ಮಾತಾಡ್ಬೇಕು.